ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Very good morning. ಇವತ್ತು ಮಂಡೇ, ಟೈಮ್ ಬಂದು 7:30 ಆಗೋಗಿದೆ. ಇವತ್ತು ಕೂಡ ಪೂಜೆ ಮಾಡ್ಕೋಬೇಕು, ಹಾಗಾಗಿ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ತಿಂಡಿನೂ ರೆಡಿ ಮಾಡೋಣ ಅಂತ ಹೇಳಿ ಬಂದೆ. ಇವತ್ತು ತಿಂಡಿಗೆ ಮಸಾಲ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗೋಗಿತ್ತು, ಹಾಗಾಗಿ ಇವತ್ತು ಕೆಲಸ ಬೇರೆ ಜಾಸ್ತಿ ಇರ್ತದೆ, ಹಾಗಾಗಿ ಬೇಗನೆ ಮಾಡ್ಕೋಬೋದು ಅಂತೇಳಿ ಮಸಾಲ ಚಿತ್ರಾನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ತೆಂಗಿನ ತುರಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ, ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ. ನಾನು 6 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಗ್ಗರಣೆಗೆ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಲೆಮನ್ನು, ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಕರಿಬೇವು, ಹಾಗೆ ಒಣಮೆಣಸಿನ್ಕಾಯಿ ಬೇಕು. ಅದು ಖಾಲಿಯಾಗಿದೆ, ತಗೊಬರ್ಬೇಕು ಈಗ. ನೆಕ್ಸ್ಟು ಇದನ್ನು ರುಬ್ಕೋತೀನಿ. ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಮಸಾಲಾನ ರುಬ್ಕೋತೀನಿ ಇವಾಗ. ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ತೆಂಗಿನ ತುರಿ ಇಷ್ಟನ್ನ ರುಬ್ಕೋತೀನಿ. ಸರಿಯಾಗಿ ರುಬ್ಕೊಳ್ಳೋದು, ಥರ ಸರಿಯಾಗಿ ರುಬ್ಕೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ರೈಸ್ ಕೂಡ ಆವಾಗಲೇ ಮಾಡಿ ಇಟ್ಕೊಂಡಿದ್ದೆ, ರೈಸ್ ಕೂಡ ರೆಡಿ ಇದೆ, ಎತ್ತಿಟ್ಕೋತೀನಿ. ಕಾಗಿದೆ. ಇದಕ್ಕೆ ಎಣ್ಣೆ ಹಾಕೊಂಡೆ. ಸಾಸಿವೆ, ಜೀರಿಗೆ, ಕಡಲೆಬೀಜ, ಉದ್ದಿನಬೇಳೆ, ಕಡಲೆಬೀಜ, ಈರುಳ್ಳಿ, ಆವಾಗಲೇ ಚೆಕ್ಕೊಂಡು ಈರುಳ್ಳಿ, ಅದಕ್ಕೆ ಸೊಪ್ಪು, ಸ್ವಲ್ಪ ಕೂಡ ಹಾಕೋತೀನಿ. ಫ್ರೈ ಮಾಡ್ಕೋತೀನಿ.
ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. ಹೆಂಗೆ ಚಿನ್ನಿ? ಇನ್ನೊಂದ್ಸಲ, ಇನ್ನೊಂದ್ಸಲ. Very good morning, love you. ಬಿಸಿನೀರು ಕುಡಿತೀಯ ಮಗಳೇ? ಕೊಡು ಬಿಸಿನೀರು. ನೀ ಕೇಳು, ಏನ್ ಸಿಕ್ಕಿದ್ರು ತಿನ್ಬಾರ್ದು ಅಂತ ಹೇಳೋದು ಇದೇ ಕಾರಣಕ್ಕೆ. ಕೆಮ್ಮು ನೋಡಿ ಹೆಂಗ್ ಬಂದಿದೆ, ಅದಕ್ಕೆ ಸಿಕ್ಕಿದ್ದೆಲ್ಲ ತಿನ್ಬಾರ್ದು. ಆಫ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಇದು ರೆಡಿ ಆಯಿತು. ಇದನ್ನ ಹೇಗೆ ಮುಚ್ಚಿಟ್ಬಿಟ್ಟು ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಬಂದು ಇದನ್ನ ಕಲ್ಸ್ಕೊತೀನಿ. ತಿಂಡಿ ಎಲ್ಲರಿಗೂ ಹಾಕೊಡ್ತೀನಿ. ಇವಾಗ ಫ್ರೆಶ್ ಸ್ನಾನ ಮಾಡ್ಕೊಂಡು ಪೂಜೆ ಕೂಡ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
ಯಾರಿಗೂ ಕೊಡಕ್ಕಿಲ್ಲ, ತಗೊಳ್ಳ. ಯಾರಿಗೂ ಕೊಡಕ್ಕೆ.
ಕೊಡೋದೇ ಬೇಡವಾ?
ಕೊಡೋದು ಬೇಡ.
ಅಲ್ಲೇ ಇರ್ತೀಯಾ? ಬಾ ಮುದ್ದು. ನನ್ನ ಮಗಳು ಇವನ್ಗಿಂತ ಸೂಪರ್ ಆಗಿ ಕಾಣಿಸ್ಬೇಕು. ನಾನು ಇವನ್ಗೆ ಏನು ಕೊಡಲ್ಲ. ಬಾ ಇವನ್, ಬಾ ಮಗಳೇ. ಬೆಳ್ಳೆ ಕಾಣಿಸ್ಬೇಕು ನನ್ನ ಮಗಳು ಇವನ್ಗಿಂತ. ಇವನು ಜೀನ್ಸ್ ಪ್ಯಾಂಟ್ ಹಾಕೋತೀಯಾ? ಸರಿ.
ನಾಳೆ ನಾಳೆ ಬರ್ತೀನಿ, ಹಾಕತ್ತೀನಿ.
ಸರಿ, ಆಯ್ತು.
ನಾನು ಜೀನ್ಸ್ ಅಂತ ಕತಿ ನೀ ಗೊತ್ತಾ? ಇವನ್ಗೆ ಹೇಳ್ಬೇಡ ಅಮ್ಮ, ಇವನ್ಗೆ ಹೇಳ್ಬೇಡಮ್ಮ. ಯಾಕೆ ಬಿಟ್ಟಮ್ಮ?
ಏನ್ ಇಷ್ಟ?
ಏನು ಹೆಸರು?
ಅಯ್ಯೋ.
ಇಲ್ಲಿ ಕಣ್ಗೆ ಹಾಕತಿಯಲ್ಲ, ಅದೇ ಬಿಟ್ಟ. ಕಣ್ಣು ಇಲ್ಲಿ ಎಲ್ಲ ಹಾಕತಿ ಹಾಕತಿ ಎಲ್ಲ ನೀವು ಅದೇ ಬಿಟ್ಟ ಬಿಟ್ಟ.
ಮಾತಾಡ್ಸೋದು ಬೇಡ ಅಂತ ಹೋಗ್ಬಿಟ್ಬಿಡೋಣ.
ಅತ್ತೆ ಮತ್ತೆ ನಾಯಿ ಮತ್ತೆ ಕೋಳಿ ಮತ್ತೆ ತು. Q R S T W X Y Z 7 8 9 10 11 81 82 84.
ಬಾ ಈ ಕಡೆ.
ಮತ್ತೆ ಕೋಳಿ ಮತ್ತೆ ಪಿ ಹೇಳಮ್ಮ. ಅತ್ತೆ ಮತ್ತೆ ನಾಯಿ ಮತ್ತೆ ಕೋಳಿ ಮತ್ತೆ P.
Madam, excuse me, please come here.
ತಲೆ ಬಸ್ಕೊಳ್ಳೋದು.
ಯಾರು ಬಾಚ್ಕೊಂಡಿಲ್ವಾ?
ಇಲ್ಲ.
ಬಾಚ್ಕೊ ಅಮ್ಮನ ಕೈಲಿ.
ನಾನು ಬಾಚ್ಕೊತೀನಿ. ಕೊಡಮ್ಮ, ಬಾಚ್ಕೊತೀನಿ. ತಲೆ ಬಾಚ್ಕೊ. ಮತ್ತೆ ಅದು ಕೋಳಿ ಕೋಳಿ ಆಲಿ ಕತಿಕ್ಕ.
ಬಾ ಮಗಳ.
ಬಾಯ್ ಮಗಳೇ.
ಬಾಯ್. ತಂಗೆ.
Bye, love you too.
Bye, love you too, puppy.
Husband ಮತ್ತು ನನ್ನ ಮಗಳು ಹೊರಟ್ರು ಇವಾಗ. ಇವಾಗ ನನ್ನ ಮಗನೂ ಮಲ್ಕೊಂಡ, ಅವನನ್ನು ಮಲಗಿಸ್ಬಿಟ್ಟು ಬಂದೆ. ಟೈಮು 10:15 ಆಗಿದೆ. ಇವಾಗ ನಾನು ಕೂಡ ತಿಂಡಿ ಮಾಡಿಕೊಂಡು ನೆಕ್ಸ್ಟ್ ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೋಬೇಕು ಅವನಿದ್ದೊಳಷ್ಟರಲ್ಲಿ. ಬನ್ನಿ, ತಿಂಡಿ ಹೇಗಿದೆ ಅಂತ ಹೇಳ್ತೀನಿ. ಮುಗೀತು. ನೆಕ್ಸ್ಟ್ ಪಾತ್ರೆ ಇದೆ, ತೊಳ್ಕೊಬೇಕು. ಬಾಕ್ಸ್ಗೆ ಹಾಕ್ಬಿಟ್ಟು ಇಷ್ಟು ತಿಂಡಿ ಮಿಕ್ಕಿದೆ. ಇದು ಮಧ್ಯಾಹ್ನಕ್ಕಾಗುತ್ತೆ ನನಗೆ. ನೋಡಿ, ಇಷ್ಟು ಪಾತ್ರೆ ಇದೆ, ತೊಳ್ಕೊಬೇಕು. ಇಲ್ಲಾಂದರೆ ಮಧ್ಯಾಹ್ನಕ್ಕಾಗುತ್ತೆ. ಬಾಕ್ಸ್ಗೆ ಅಂತ ಪೊಮಗ್ರೆನೇಟ್ನ ಕೊಟ್ಟಿದ್ದೆ. ಸ್ವಲ್ಪ ನಾನು ಎತ್ತಿಟ್ಕೊಂಡೆ. ನಾನು ಅಂತಂದರೆ ನನ್ನ ಮಗ, ನಮ್ಗೆ ಇಬ್ಬರಿಗಾಗುತ್ತೆ. ಅವ್ನು ಎದ್ಮೇಲೆ ತಿಂತೀವಿ. ಇದೆ ಮಧ್ಯಾಹ್ನಕ್ಕೆ ಆಗುತ್ತೆ. ಸ್ವಲ್ಪ ರೈಸ್ ಮಿಕ್ಕಿದೆ, ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ರೆ, ಕ್ಲೀನ್ ಮಾಡಿಕೊಂಡು ಪಾತ್ರೆ ಕ್ಲೀನ್ ಮಾಡಿಕೊಂಡ್ರೆ ಇವತ್ತಿನ ಕೆಲಸ ಮುಗೀತು. ಇವತ್ತಿನ ಟಿಫನ್ ಕೆಲಸ ಮುಗೀತು. ಇನ್ನು ನೈಟ್ಗೆ ಊಟಕ್ಕೆ ಏನಾದರೂ ರೆಡಿ ಮಾಡ್ಕೋಬೇಕು. ಇವಾಗ ತಿಂಡಿ ಕೂಡ ಮುಗೀತು. ಹಾಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ, ಪಾತ್ರೆ ಎಲ್ಲ ತೊಳೆದಿಟ್ಟೆ. ನೆಕ್ಸ್ಟು ಪಾತ್ರೆಗಳನ್ನ ಅದೆಲ್ಲ ನೀರು ಸುರಿದ ಮೇಲೆ ಜೋಡಿಸ್ಬೇಕು. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ನನಗೆ ಅಂತೂ ಸಿಕ್ಕಾಪಟ್ಟೆ ಕೆಲಸ. ಸೊ ಹಂಗಾಗಿ ಇವತ್ತು ನೈಟ್ ಕೂಡ ಸರಿಯಾಗಿ ನಿದ್ದೆ ಬರಲಿಲ್ಲ. ನನ್ನ ಮಗ ಅವಾಗವಾಗ ಎದ್ದೆದ್ದು ಇದು ಮಾಡ್ತಿದ್ದ ಅಂತ ಅಳ್ತಿರ್ಲಿಲ್ಲ, ಎದ್ದೇಳ್ತಿದ್ದ ಅಂದ್ಬಿಟ್ಟು ನಾನು ಕೂಡ ಎದ್ದು ಎದ್ದು ಎದ್ದೇಳ್ತಾ ಇದ್ದೆ. ಅವ್ನು ಎದ್ದಾಗಲೂ ನಾನು ಎದ್ದೇಳಬೇಕಲ್ಲ, ಹಂಗಾಗಿ ಎದ್ದೆ. ಬೆಳಿಗ್ಗೆನೂ ಬೇಗ ಎದ್ಬಿಟ್ನಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಯಾವಾಗಲೂ ಹೀಗೇನೆ, ಯಾಕೋ ಗೊತ್ತಿಲ್ಲ.
ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಮಲ್ಕೋತೀನಿ. ನನ್ನ ಮಗ ಮಲಗಿದ್ದಾನೆ, ಅವ್ನು ಎದ್ದೊಳೋ ತನಕ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಮಲಗಿದ್ದೆದ್ದು ಆಮೇಲೆ ಈ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.